ಸಭಾ ಪಂಡಿತರಲ್ಲಿ ಸಭನೆ ಪ್ರಾರ್ಥನೆ. ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಭಕ್ತರ ಕಾಮಧೇನು ಕಲ್ಪವೃಕ್ಷನಾಗಿ ಹೋದಂಥ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರ ಪಾದಕ್ಕೆ ಹಣೆ ಮಣೆದು,
ಹೌದಾ?
ಸೋಲಾಪುರ ಜಿಲ್ಲೆಯ ಕಲಕೋಟ ತಾಲೂಕಿನ ಗುಳಿ ಶಿರ್ವದ ಹುಲಿಯಾಗಿ ಮೆರೆದಂಥ ಗೂಳೇಶ್ವರಪ್ಪಂಗಳ ಪಾದಕ ನತಮಸ್ತಕನಾಗಿ, ಸಿದ್ಧಾರೂಢರ ಪರಮಶಿಷ್ಯರಾದ ಬೀದೂರು ಶಿವಕುಮಾರಪ್ಪ ಅವರ ಪಾದಕ್ಕೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ನನ್ನ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಸುಕ್ಷೇತ್ರ ಜಾಲ್ಯಾಳ ಗ್ರಾಮದ ಕ್ಷೇತ್ರದ ಒಡೆಯನಾದ ಔದು ಸಿದ್ಧನ ಪಾದಕ್ಕೆ ಹಣೆ ಮಣಿದು,
ಹೌದು. ಹೌದು.
ಹೌದು.
ಅವರಿವರೆನ್ನದೇ ಪಾಂಡುರಂಗನ ಪಾದಕ್ಕೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಇಂಥ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕೆ ತಮ್ಮ ತನು ಮನ ಧನದಿಂದ ತಮ್ಮ ಜನ್ಮವೇ ಉದ್ಧಾರ ಮಾಡ್ಕೋಬೇಕಂತ ಕೂಡಿದ ತಮ್ಮೆಲ್ಲರ ಆತ್ಮ ಹೃದಯದಲ್ಲಿ ಆಪಿಸಿದ ಪರಮಾತ್ಮನಿಗೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾಕಂದ್ರೆ ನೀವು 2-3 ದಿವಸ ಕಾರ್ಯಕ್ರಮ ಕೇಳಿ ಕೇಳಿ ನೀವು ಬೇಜಾರಾಗ್ಯದ ನಿಮಗೂ.
ಹೌದು. ಹಾ ಹಾ ಅದಕ್ಕೆ ತೋಡೆ ಮಂದಿ ತಿಂಡಿ ಬಿದ್ದಾರ.
ಯಾನ್ ಹೇಳಲ್ಯಾಕ ಬೀಳಲ್ಯಾಕ ನಮಗೂ ಕೇಳಿ ಕೇಳಿ ಸಾಕಾಗ್ಯತ್ತ, ನೀವು ಸುಮ್ಮ ಜೋರ್ಲಿನೇ ಕೂತಂಗ.
ಹೌದು ಹೌದು.
ಯಾಕೆ ಆಟ ಭೇಟಿ ಮತ್ತು ಚಂತಾನ ಕಾರ್ಯಕ್ರಮ ಹಿಂಗೆಲ್ಲ ಕೂಡಿ ನೀವು ಸೋತೀರಿ, ನಿಮ್ಮ ಮುಖಾನೇ ಹೇಳತ್ತದ.
ಹೌದು ಹೌದು. ಹಾ ಹಾ.
ಮತ್ತು ನಾವು ಹಾಡಿ ಹಾಡಿ ನಾವು ಸೋತಿದ್ದೇವೆ.
ಹೌದು ಹೌದು.
ಆ ಸೋತೂರದೊಳಗೆ ಒಂದು ಸ್ವಲ್ಪ ಒಂದು 2-3 ತಾಸು ಮುತ್ಯನ ಚಾಕ್ರಿ ನಾವು ಮಾಡುವುದದ.
ಹಾ ಹಾ.
ಯಾಕಂದ್ರೆ ಇದು ಒಂದು ಪುಣ್ಯಮಯ ಕಾಲದ ಇಂದ ಹನುಮ ಜಯಂತಿ ದಿನ ಈ ಕಾರ್ಯಕ್ರಮ ಪ್ರತಿಪಾದನೆ ಮಾಡ್ತಾರೆ.
ಹೌದು.
ಇಂದ ಬಹಳ ಶ್ರೇಷ್ಠವಾದಂಥ ದಿವಸ, ಬಲಭೀಮ ದೇವರ ಜನ್ಮವಾದಂಥ ದಿವಸ. ನೋಡ್ರಿ, ಈ ವರ್ಷ ಅಂತ ವಾರ ಕೂಡ್ಯದ, ಅವಂದೇ ವಾರ ಮತ್ತು ಅವ ಹುಟ್ಟುದ್ದು ಶನಿವಾರ. ಶನಿವಾರ ದಿನಾನೇ ಇದು ಕಾರ್ಯಕ್ರಮ ಈ ವರ್ಷ ಕೂಡಿ ಬಂದದ.
ಹೌದು ಹೌದು.
ಬಹಳ ಒಳ್ಳೆ ದಿವಸ ಅಂತ ಮಾರುತಿ ದೇವರ ಒಂದು ಜನ್ಮ ದಿನ ಇದು. ಅಂಥ ದಿವಸ ನಮ್ಮ ಜಾಲ್ಯಾಳದವರು ಕಾರ್ಯಕ್ರಮ ಹಮ್ಮಿಕೊಂಡಾರ. ಈ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧರೆಲ್ಲ ಬಂದು ಇಲ್ಲಿ ಭೇಟಿ ಕೊಟ್ಟಾರ.
ಹೌದು.
ಯಾಕಂದ್ರೆ ನನ್ನ ಸಿದ್ಧ ಮುತ್ಯ ಈಗ ನಂತರದಲ್ಲಿ ಗುರುನಾಥನಲ್ಲಿ ದುಡಿದು ಧರ್ಮನಾಯಿ ಸುಳ್ಳಾದರೂ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಲಾರದೆಂದು ಆಗಬಾರದೆಂದು ಗುರುವಿನಲ್ಲಿ ಆಜ್ಞೆ ಪಡ್ಕೊಂಡು ಭೂಲೋಕಕ್ಕೆ ಇಳ್ದಾನ.
ಹೌದು ಹೌದು.
ಏನ್ರಿ, ಒಂದು ಹೇಳಕ ಧರ್ಮದ ನ್ಯಾಯ ಸುಳ್ಳಾಗಬಹುದು, ಖರೆ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಬಾರದೆಂದು ಗುರು ಸೋಮಲಿಂಗನಲ್ಲಿ ವರು ಪಡ್ಕೊಂಡು ಭೂಲೋಕಕ್ಕೆ ಬಂದಾನ.
ಹೌದು. ಹೌದು ಹೌದು.
ಅಂದ್ರೆ ಅಮಸಿದ್ಧ ಅಂದ್ರೆ ಅಮಸಿದ್ಧನೇ, ಮತ್ತೊಂದು ಅದರಾಗ ಇನ್ನೊಂದು ಜೋಡಿಸಲಕ್ಕ ಬರುವುದಿಲ್ಲ.
ಹಾ ಹಾ. ಯಾಕೆ ಬರುದಿಲ್ರಿ?
ಹೆಂಗ?
ನಮ್ಮೂರಾಗ ಒಬ್ಬ ಅಮೋಘಸಿದ್ದ ನಡ್ರಿ ತೋರಿಸ್ತೇವು.
ಇಲ್ಲ, ಎಲ್ಲ ಅಮೋಘಸಿದ್ಧನೇ.
ಹ್ಞೂ.
ಅರ್ಥ ತಿಳ್ಕೊಂಡು ಮಾತಾಡ್ರಿ ಗೌಡ್ರ.
ಯಾಕ್ರಿ?
ಸಮುದ್ರ ಅದ, ಸಮುದ್ರ ಆದಂದ್ರ ಸಮುದ್ರ ಅಂತದೊಂದು ಹಿನ ಒಂದು ಸಮುದ್ರ ಆದ ತಲ್ಲಕ್ಕ ಬರುವುದಿಲ್ಲ.
ಹಾಂ. ಬರುದಿಲ್ಲ ತಿರಿ.
ಸಮುದ್ರ ಒಂದೇ.
ಒಂದೇ.
ಹೌದಲ್ಲ?
ಹೌದು.
ಹಂಗ ಇಲ್ಲಿ ಒಂದು ಜಾಲ್ಯಾಳಕ್ ಒಂದು ಕೆರಿ ಅದ, ಜಿಗಜಣಿಗೆ ಒಂದು ಕೆರಿ ಅದ.
ಅದ.
ಏ ಈ ಕೆರಿ ಸಮುದ್ರಗತ್ಲೆ ಅದು, ಈ ಕೆರಿ ಆಲ್ಮಟ್ಟಿ ಡ್ಯಾಂಬಿನ ಗತ್ಲೆ ಅದ, ಇನ್ನೊಂದಕ್ಕೆ ಹೋಲಿಸ್ಲಕ್ಕ ಬರ್ತಾವ ಕೆರಿಗಳು.
ಬರ್ತದ ಹೌದು.
ಸಮುದ್ರಕ್ಕ ಇನ್ನೊಂದು ಸಮುದ್ರ ಆದತ್ತೇಳಿ ಹೋಲಿಸ್ಲಕ್ಕ ಬರುದಿಲ್ಲ. ಸಮುದ್ರ ಅಂದ್ರೆ ಒಂದೇ ಇರ್ತದ.
ಹೌದು ಹೌದು ಹೌದು.
ಹಂಗ ಅಮಸಿದ್ದ ಅಂದ್ರೆ ಅಮಸಿದ್ದನೇ, ಅಮಸಿದ್ದನಗತ್ತೆ ಇನ್ನೊಬ್ಬ ಹಾನತ್ತಂದ್ರೆ ಹೋಲಿಸ್ಲಕ್ಕ ಬರುವುದಿಲ್ಲ.
ಬರುದಿಲ್ಲ.
ಅಂತ ಶಕ್ತಿಯನ್ನ ಪಡ್ಕೊಂಡು ಬಂದವ.
ಹೌದು.
ಅವನು ಸಿದ್ಧಟಿಗೆ ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತಾರೆ.
ಹೌದು.
ಇಂಥ ಒಂದು ಕಾರ್ಯಕ್ರಮಕ್ಕೆ ಬಹಳ ದಿವ್ಯವಾದಂಥ ಅನುಭವದ ಎರಡು ಮೇಳಗಳು ಇಲ್ಲಿ ಕರೆಸಿರಿ.
ಹೌದು.
ಯಾಕಂದ್ರ ಪರಮಾತ್ಮನ ಮ್ಯಾಗ ಒಂದು ನಂಬಿಕೆ, ಪರಮಾತ್ಮನ ಮ್ಯಾಗ ಒಂದು ಸರ್ದ.
ಹೌದು.
ನಿಮ್ಮ ಊರಿಗೆ ನಾವು ಬಂದು ನಾವೇ ಬ್ಯಾಸರಿಗಿದೆವು.
ಹೌದು ಹೌದು.
ಎಲ್ಲಾದರೂ ಒಂದು ಕಾರ್ಯಕ್ರಮಕ್ಕೆ ಲಗ್ನ ಇರಲಿ, ಏನಾರೇ ನಮ್ಮ ಪಾಂಡುರಂಗನ ಸಪ್ತಾಹ ಇರಲಿ, ಯಾವಾದಿದ್ರು ನಮಗೆ ಕರೆಸ್ತಾರೆ.
ಹೌದು ಹೌದು.
ಎಷ್ಟು ಕೇಳಿದ್ರು ನಿಮಗೆ ಹಿನ ಕಮ್ಮಿ ಅದ.
ಅದ.
ಅದಕ್ಕೆ ಪರಮಾತ್ಮನಲ್ಲಿ ಒಂದು ನಂಬಿಗಿರ್ಬೇಕು.
ಹೌದು.
ಯಾಕಂದ್ರೆ ಅವನ ಮ್ಯಾಗ ನಂಬಿಗಿತ್ತಂದ್ರೆ ಹೆಂಗಾಗ್ತದ?
ಹೇಗಾಗ್ತದ?
ಒಬ್ಬ ಗಿಡ ಕಡಿತಿದ್ದ,
ಹಾ ಹಾ.
ಟೊಂಗಿ ಮೇಲೆ ನಿಂತು ಗಿಡ ಕಡಿತಿದ್ದ, ಅದು ಯಾಕಡೆ ಬೀಳ್ತದ ಟೊಂಗಿ, ಉರ್ಪಾಟ್ಲೆ ಈ ಕಡೆ ನಿಂತು ಈ ಕಡೆ ಗಿಡ ಕಡಿತಿದವ.
ಹಾ ಹಾ. ಹಾ ಹಾ.
ಪಾರ್ವತಿ ಪರಮಾತ್ಮ ನಂದಿ ಮೇಲೆ ಕೂತು ಆಕಾಶ ಮಾರ್ಗದಿಂದ ನಡೆದಿರು.
ಹೌದು.
ಪಾರ್ವತಿ ಹೇಳ್ತಾಳ, ಒಂದು ಪಾಪ ಒಂದು ಗಿಡದ ಟೊಂಗಿ ಕಡಿಲತ್ತನ, ಯಾಕಾಡಿ ಬೀಳ್ತದ ಟೊಂಗಿ, ಆ ಕಡೆ ನಿಂತು ಉರ್ಪಾಟ್ಲೆ ಕಡಿಲತ್ತನ.
ಏನಂತ ಹೇಳ್ಯಾರಿ? ಹಾ, ಹುಚ್ಚೆ ಕಾಣಿಸ್ತದೆ ಇದು.
ಅದು ಬಿತ್ತಂದ್ರ ಏನದು, ಅದರ ಪ್ರಾಣ ಹೋಗ್ತದ.
ಹಾ ಹಾ.
ಅದಕ್ಕೆ ಕಾಪಾಡುವತ್ತ ಪರಮಾತ್ಮ ಹೇಳ್ದಳಕ್ಕಿ ಪಾರ್ವತಿ.
ಪಾರ್ವತಿ. ಹೌದು.
ಅವ ಅಂದ, ಪರಮಾತ್ಮ ಯಾಕೆ ನೀ ಕಾಪಾಡಲ್ಲ?
ಹಾ.
ಅವ ಎದುರಾಗಿ ಇದ್ರ ಮೀರಿ ತಾಯಿ ದೊಡ್ಡಕ್ಕಿ ಅಂತ ಹೇಳಿ ಎಲ್ಲಾ ವೇದಗಳು ಹೇಳ್ತಾವ.
ಹೌದು ಹೌದು.
ನೀನು ಆದಿಶಕ್ತಿ ಇದ್ದಿ, ಅವ ಠೆಪ್ಪಿ ಕಡಿಲಕತ್ತಾನ, ಈ ಕಡೆ ನಿತ್ತಾನ, ನಾನೇ ಕಾಪಾಡ್ಬೇಕು ಅನ್ನೋದಿಲ್ಲ, ಮತ್ತು ನಿನ್ನ ಮಗನೂ ಅದಾನ, ನೀ ಕಾಪಾಡು ಅಂದ.
ಹೌದು.
ಏ ಇಲ್ಲ, ಜಗದ ಜನನಿ, ಈ ಜಗತ್ತವನ್ನೇ ತೊಟ್ಟಿಲು ಮಾಡಿ ತೂಗೆದಕ್ಕಿನಿ.
ಹೌದು ಹೌದು.
ಯಾವಾದೇ ಒಂದು ಎಡು ಬಡಿತಂದ್ರ ಮನುಷ್ಯ ಯಪ್ಪ ಅನ್ನೋದಿಲ್ಲ, ಯವ್ವಾನೇ ಅಂತಾನ.
ಹೌದು ಹೌದು ಹೌದು.
ಯಾಕ್ರಿ?
ಹೌದು.
ಯವ್ವ ಅನ್ನವ್ರೆ ಭಾಳ ಮಂದಿ ಯಾರು, ಯಪ್ಪ ಅನ್ನವ್ರು ಯಾರು ಇಲ್ಲ ಅಂದವ.
ಹೌದು.
ಅದಕ್ಕ ಯವ್ವ ಅಂದಂದ್ರ ನೀ ಕಾಪಾಡು, ಅವ ಬಿದ್ದ ಯಪ್ಪ ಅಂದ್ರ ನಾ ಕಾಪಾಡ್ತೀನಿ ಅಂದವ.
ಹೌದು ಹೌದು ಹೌದು.
ಇಬ್ಬರಿಗೆ ಏನಾಯ್ತ್ರಿ, ವಾದ ಆಯ್ತು. ಆ ಗಿಡ ಕಡಿತಾನವ, ಗಿಡ ಬಿತ್ತು, ಯವ್ವ ಅಂದ ನೀ ಕಾಯಿ,
ಹಾ ಹಾ. ನೀ ಕಾಪಾಡೋದು.
ಯಪ್ಪ ಅಂದ್ರೆ ನಾ ಕಾಪಾಡ್ತೀನಿ ಅಂತ ಪಾರ್ವತಿ ಪರಮಾತ್ಮ ಪ್ರಶ್ನೆ ಮಾಡಿ ವಾಟಾಗಟ್ಟಿ ಆಯ್ತು.
ಹೌದು.
ಅದು ಕಡಿತಿತ್ತು ಕಡಿತಿತ್ರಿ. ಅವಾಗ ಅಕ್ಕಿ ಕಾಪಾಡತ್ತ ಅವ ಆತನ, ನೀ ಕಾಪಾಡತ್ತ ಅಕ್ಕಿ ಅತ್ತಾಳ.
ಹೌದು ಹೌದು.
ಆಕಸ್ಮಿಕ ಅದು ಏನಾಯ್ತು, ಗಿಡ ಕಡದ ಟೊಂಗಿ ಮ್ಯಾಗಿನ ತೆಳಗ್ ಬಿದ್ದ.
ಹಾ.
ಅವ ಯಾನಂದ, ಯಪ್ಪನೂ ಅಲ್ಲಿಲ್ಲ ಯವ್ವನೂ ಅಲ್ಲಿಲ್ಲ, ಒಯ್ಕಂದವ.
ಹಾ. ಹಾ ಹಾ. ಹಾ ಹಾ ಹಾ.
ಯಾನಂದವ?
ಹುಯ್ಕ.
ಒಯ್ಕಂದ. ಅವನು ಕಾಪಾಡ್ಲಿಲ್ಲ, ಆಕಿನೂ ಕಾಪಾಡ್ಲಿಲ್ಲ, ನಮ್ಮ ಜಾಂಶೆ ಅಲ್ಲಿ ಬಿಡು ಅಂದ್ರ ಅವ್ರು.
ಹೌದು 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 ಹೌದು.
ಯಾಕ್ರಿ? ಯಾಕೆ ಈ ಮಾತು ಹೇಳುದದ? ಯಾವಾದರೆ ಒಂದು ಗುರಿ ಇರಬೇಕು.
ಇರಬೇಕು.
ಆ ಪರಮಾತ್ಮನ ಮ್ಯಾಗ ಗುರಿ ಒಂದಿತ್ತಂದ್ರ ಅವ ನಮಗ ಕಾಪಾಡ್ತಾನ.
ಹೌದು ಹೌದು.
ಹಂಗ ಇಂದಿನ ದಿವಸ ಈ ಮನುಷ್ಯ ಜನ್ಮಕ್ಕೆ ನಾವು ಬಂದಿದ್ದೆವು.
ಹೌದು.
ಹೌದಲ್ರಿ?
ಹೌದು.
ಇದು ಬ್ರಹ್ಮ ಸೃಷ್ಟಿ ಅದತ್ತ ಹೇಳಿರಿ ನೀವು.
ಹೌದು.
ಹೌದಲ್ರಿ?
ಹೌದು.
ಅವ ಸೂತ್ರಧಾರಿ, ನೀವು ಪಾತ್ರಧಾರಿ.
ಹೌದು ಹೌದು. ದಾರಿ.
ಹೌದಲ್ರಿ?
ಹೌದು.
ಇಂದಿನ ದಿವಸ ಒಳ್ಳೆ ಅನುಭವದ ಸೇವಾ ಇಲ್ಲಿ ಒಂದು 5 ಗಂಟೆವರೆಗೆ 4 ಗಂಟೆವರೆಗೆ ಇಲ್ಲಿ ನಡೀತದ.
ಹೌದು.
ಯಾಕಂದ್ರ ಪರಮಾತ್ಮ ಹೆಂಗ ಅದಾನ, ಏನೇನು ಮಾಡ್ಕೊತ್ತ ಬಂದಾನ.
ಹಾ ಹಾ. ಬಂದಾನ.
ಇಂದಿನ ದಿವಸ ಹನುಮಂತನ ಜಯಂತಿ.
ಹೌದು.
ಒಂದು ಮಾತು ಹೇಳ್ತ ನಿಮಗ,
ಏನದ ರೀ?
ಪರಮಾತ್ಮ ಸೀತಾನ ರಾಮಾಯಣದೊಳಗೆ ಮುಖ್ಯ ಪಾತ್ರ ಹನುಮಂತಂದು.
ಅದ ಅಲ್ರಿ.
ಒಮ್ಮೆ ಏನಾಯಿತು ಅಂತ ಕೇಳಿದ್ರೆ, ಅಯೋಧ್ಯದೊಳಗೆ ಸೀತಾನ ಎಲ್ಲ ಗೆದ್ದುಕೊಂಡು ಅಯೋಧ್ಯಕ್ಕೆ ಬಂದರು.
ಹೌದು.
ಯಾರು?
ಶ್ರೀರಾಮಚಂದ್ರ.
ಅರೆ ಶ್ರೀರಾಮಚಂದ್ರ ಬಂದ ಲಂಕಾಪಟ್ಟಣದಿಂದ ಸೀತಾನ ಗೆದ್ದಿ ತಂದು ಅಯೋಧ್ಯದೊಳಗೆ ಕೂತ ಬಳಕ ಶ್ರೀರಾಮ ವಿಚಾರ ಮಾಡ್ದ.
ಏನಂತ ವಿಚಾರ ಮಾಡ್ತಾರೆ?
ಎಲ್ಲ ಋಷಿ ಮುನಿಗೆ ಭೇಟಿಯಾಗಿ ದರ್ಶನ ತಗೊಂಡು ಬರುಣ ಅಂತೇಳಿ ತನ್ನ ಹೆಂಡತಿನ ಕರ್ಕೊಂಡು ಒಂದೊಂದು ಪರ್ವತದಲ್ಲಿ ಒಂದೊಂದು ಗಿರಿ ಒಳಗೆ ಋಷಿ ಮುನಿಗಳಿದ್ರೆ ಅವ್ರಿಗೆ ಭೇಟಿ ಹಾಕೋತ ಬಂದ.
ಹೌದು ಹೌದು.
ಭೇಟಿ ಹಾಕೋತ ಬಂದ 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 ಇಬ್ಬರೂ ಕೂಡಿ ಗಂಡ ಹೆಂಡತಿ ಎಲ್ಲ ಋಷಿಗಳಿಗೆ ಭೇಟಿ ಆಗ್ತಿರು.
ಹೌದು.
ಹಾಕೋತ ಹಾಕೋತ ಬಂದ್ರು. ಅಗಸ್ತ್ಯ ಋಷಿ ಆಶ್ರಮಕ್ಕೆ ಬಂದ್ರು ಅವರು.
ಹೌದು ಹೌದು. ಲಾಸ್ಟಕ್ಕೆ
ಎಲ್ಲಿ ಬಂದ್ರು? ಅಗಸ್ತ್ಯ ಋಷಿ ಆಶ್ರಮಕ್ಕೆ.
ಹೌದು.
ಅವಾಗ ಎಲ್ಲ ಕಡೆಗೆ ತನ್ನ ಗಂಡನ ವರ್ಣನೆ ಮಾಡ್ತಿಳು.
ಹಾ ಹಾ.
ಯಾರು? ಸೀತಾ.
ಸೀತಾದೇವಿ.
ನನ್ನ ಪರಮಾತ್ಮ ಇಂಥ ದೊಡ್ಡವ, ನನ್ನ ಪರಮಾತ್ಮ ಇಂಥವ ಅಂತೇಳಿ ಸೀತಾದೇವಿ ಎಲ್ಲರಿಗೆ ಮುಂದೆ ಅವನ ವರ್ಣನೆ ಮಾಡ್ತಿಳು.
ಹೌದು. ಹೌದು.
ಶ್ರೀರಾಮಚಂದ್ರ ಹೇಳ್ದ, ಎಲ್ಲ ಕಡೆ ನಂದು ಕಿಮ್ಮತ್ತು ಬಹಳ ದೊಡ್ಡದಂತ ಹೇಳಿ ವರ್ಣನೆ ಮಾಡಿದಿ.
ಏನಂತ್ರಿ? ಹೇಳಿದಿ.
ಅಗಸ್ತ್ಯ ಋಷಿ ಹೆಂಡತಿ ಲೋಪಾಮುದ್ರಾನ ಮುಂದೆ ಮಾತ್ರ ನನ್ನ ವರ್ಣನೆ ಮಾಡಬೇಡ ಅನ್ನವ.
ಹೇಳಬೇಡ.
ಅಕ್ಕಿ ಬೆರಿಕ್ಯಾಳ, ನನ್ನ ವರ್ಣನ ಅಕ್ಕಿನ ಮುಂದೆ ಮಾಡಬೇಡ.
ಹೌದು ಹೌದು ಹೌದು.
ಯಾರು ಸೀತಾಗ ಹೇಳ್ತಾನ ರಾಮ, ಎಲ್ಲಾ ಕಡೆ ಮಾಡಿದಿ ಮಾಡು ಈ ಲೋಪಾಮುದ್ರ ಅಗಸ್ತನ ಹೆಂಡತಿ ಅದಳಲ್ಲ, ಅಕ್ಕಿನ ಮುಂದೆ ಮಾಡಬೇಡ.
ಹೌದು, ಮಾಡು. ಹಾ ಹಾ ಹೌದು ಹೌದು.
ಏನು ಹೇಳಿದ್ರಿ ಕೇಳಿಲ್ಲ, ಮಾತಿನ ಚಕ್ಮುಖಿ ಒಳಗೆ ಮಾತು ಹೋಯ್ತು.
ಹಾ ಹಾ
ನನ್ನ ಗಂಡ ಬಹಳ ಶ್ರೇಷ್ಠ ಶ್ರೀರಾಮಚಂದ್ರ, ಲಂಕಾಪಟ್ಟಣಕ್ಕೆ ರಾವಣ ಇದ್ರ ಮೀರಿ ನನಗ ತಂದು ಗೆದ್ದಾತ್ ಈಕಿ ಹೇಳಿದಳು.
ಹೌದು ಹೌದು ಹೌದು.
ಯಾರು?
ಸೀತಾದೇವಿ ಹೌದು.
ಅಂದಳು. ಅವಾಗ ಅಗಸ್ತ್ಯ ಋಷಿ ಹೆಂಡತಿ ಲೋಪಾಮುದ್ರ ಏನಂದಳ್ರಿ?
ಏನತ್ತಾಳ್ರಿ?
ನಿನ್ನ ಗಂಡಂದ ಏನ್ ಹೇಳ್ತಿ ಬಿಡು ಅಂದಳಕ್ಕಿ.
ಹಾ ಹಾ
ನಿನ್ನ ಗಂಡಂದ ಏನ್ ಹೇಳ್ತಿ ಬಿಡು, ನನ್ನ ಗಂಡ ಮೂರು ಭಕ್ಷಿ ಒಳಗೆ ಸಮುದ್ರ ಕುಡಿದು ಉಚ್ಚಿ ಹೊಯ್ದಾನ.
ಹಾ ಹಾ
ಹಂಚ ಉಚ್ಚಿ ಹೊಯ್ದು ಸಮುದ್ರ ಮ್ಯಾಗ ನಿನ್ನ ಗಂಡ ದಾಟ್ಲಕ್ಕ ಬಂದಿಲ್ಲ, ಸೇತು ಕಟ್ಟಿದ ಹಂಟದ ನಿನ್ನ ಗಂಡ ಅಂದಳಕ್ಕಿ. ಇದು ಕೇಳ್ರಿ,
ಹೌದು ಹೌದು ಹೌದು.
ಸಾಮಾನ್ಯ ಮಾತದ್ರಿ.
ಹೌದು.
ಅಗಸ್ತ್ಯ ಋಷಿ ಮೂರು ಭಕ್ಷಿಯಲ್ಲಿ ಸಮುದ್ರ ಕುಡ್ದಾನ, ಸಮುದ್ರ ಕುಡಿದು ಉಚ್ಚಿ ಹೊಯ್ದಾನ.
ಹೌದು.
ಅಂತ ಸಮುದ್ರಕ್ಕ ನಿನ್ನ ಗಂಡ ಸೇತು ಕಟ್ಟಿ ಮ್ಯಾಗ ದಾಟಿ ಹೋಗ್ಯಾನ ಅಂತ ಹೇಳ್ತಿ, ನಿನ್ನ ಗಂಡ ನಾನು ದೊಡ್ಡ ಸ್ಥಾನ ಕೇಳ್ತಿ ಬಿಡು ಅಂದಳಕ್ಕಿ.
ಹಾ ಹಾ
ಈಕಿನ ಮಾತಾ ಫೇಲ್ ಆಯ್ತು.
ಹೇಲಾಯ್ತು,
ಮಾತು ಯಾರ್ದು?
ಸೀತಾದೇವಿದು.
ಯಾಕಂದ್ರೆ ಆದಿಶಕ್ತಿ ಇದ್ಳು.
ಹೌದು.
ಈಕಿನೂ ಆಕಿನ ಮಾತು ಫೇಲ್ ಮಾಡ್ದಾಳ ತಾಳ್ಯಾಗ.
ಹ್ಯಾಂಗ್ರಿ?
ಹಂಗ ಫೇಲ್ ಮಾಡ್ತಾಳ ನೋಡ್ರಿ.
ಹ್ಯಾಗ್ರಿ ಅದು?
ಏ, ನಿನ್ನ ಗಂಡ ಮೂರು ಭವಿಷ್ಯಾಗ ಕುಡಿದು ಉಚ್ಚಿ ಹೊಯ್ದಾನಿಲ್ಲ.
ಹೌದು.
ನನ್ನ ಗಂಡ ಅದಕ್ಕೆ ನಿನ್ನ ಗಂಡನ ಉಚ್ಚಿ ಮುಟ್ಟಬಾರ್ದಂತ ಹೇಳಿ ಮ್ಯಾಗ ಅಂತರ್ಲೆ ಸೇತು ಕಟ್ಟಿ ನನಗ ತಂದಾನಂದಳ ತಕ್ಕಿ.
ಹೌದು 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 ಹೌದು
ಏನು ಬಿರುಸು ಆಟಗಾಟಿ ನಡೆದದ
ನೋಡ್ರಿ, ಅದಕ್ಕ ಇಂಥ ಒಂದು ಉಪ್ಪ ಹಾಕಲಾರ ಬಾಣ ನನ್ನ ಪರಮಾತ್ಮಗೆ ಇರ್ತದ. ತಿರುಪತಿ ಒಳಗ ಸಪ್ಪನ ಬಾಣ ನೀನು ಉಚ್ಚಂದ ಅದ ಹೇಳಿ ಅಂದಳ ತಕ್ಕಿ.
ಹೌದು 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 ಹೌದು.
ಹಂಗ ಅನೇಕ ಅನೇಕ ಉದಾಹರಣೆಗಳನ್ನು ಕೊಟ್ಟು ಈ ಜಗತ್ತದಲ್ಲಿ ಪಾಲನೆ ಮಾಡ್ಯಾರ ಅವರು.
ಹೌದು.
ಅದಕ್ಕೆ ಇರ್ಲಿ, ತಮಗೂ ಎಲ್ಲ ಬಹಳ ಬೇಸತ್ತು ಬಂದಿರಿ, ಬೇಸತ್ಯನ ಬರಬ್ಯಾಡ್ರಿ. ಪರಮಾತ್ಮನ ಸೇವಾ ಎಟ್ಟು ಕೇಳಿದ್ರು ಕಮ್ಮದ.
ಹೌದು.
ಅಕಾಡಿ ಕಡಿ ಕುಂಡರ್ಲಾರ್ದೆ ಇಲ್ಲಿ ಬಂದು ಈ ಪೌಳಿ ಒಳಗ ಒಂದು 2-3 ತಾಸ ಒಳ್ಳೆ ಅನುಭವದ ಸೇವಾ ಇಲ್ಲಿ ನಡೀತದ.
ಹೌದು.
ಈಗ ಶಿರಾಡೋಣ ಗುರುಜಿ ನಮಗ ಕಾರ್ಯಕ್ರಮದ ತಮ್ಮ ಊರನವರು, ಯಾಕಂದ್ರೆ ಇಲ್ಲಿ ಪಾರಿಜಾತ ಆಧ್ಯಾತ್ಮಿಕ ನಮ್ಮ ಪಾಂಡುರಂಗನ ಹರಿಭಜನ ಮಾಡುವಂತ ಎಲ್ಲ ಕಲಾವಂತರು ಇಲ್ಲಿ ಅದಾರ.
ಹೌದು ಹೌದು.
ನಿಮ್ಮ ಮುಂದೆ ನಾವು ಮಾಡೋದು ಬಹಳ ದೊಡ್ಡದಲ್ಲ.
ಅಲ್ಲ,
ಅದಕ್ಕೆ ಎಲ್ಲಾರ ಬಾಯಿಲೆ ಒಬ್ಬೊಬ್ಬರ ಬಾಯಿಲೆ ಒಂದೊಂದು ಅಡಿಗೆ ರುಚಿ ಆಗ್ತಿರ್ತದ.
ಆಗ್ತದೆ.
ಅದಕ್ಕೆ ಇಂದೆರಡೂ ಮೇಳಿನ ನಡುವ ತಾವು ಯಾವಾದರೆ ಒಂದು ವಿಷಯ ಇಟ್ರಿ ಅಂದ್ರೆ ಆ ವಿಷಯ ಮ್ಯಾಗ ಮಾತಾಡ್ಲಕ್ಕೆ ಬರ್ತದ.
ಹೌದು.
ಯಾಕಂದ್ರೆ 2-3-4 ದಿವಸ ಕಾರ್ಯಕ್ರಮ ನಡೆದದ, ಯಾವ ವಿಷಯ ಮ್ಯಾಗ ನಡೆಸ್ಬೇಕನ್ನೋದು
ನಮ್ಮ ಕಮಿಟಿಯವರು
ಕಮಿಟಿಯವ್ರು ನಮ್ಗೆ ಸೂಚಾರ್ಥ ಕೊಟ್ರಿ ಅಂದ್ರೆ ಅದರ ಮ್ಯಾಗ ನಡೀತದ. ಅದಕ್ಕೆ ಮುಂದೆ ಯಾಕಂದ್ರೆ ದೇವ್ರು ಬ್ಯಾರೆ ಆಡವದನ, ಟೈಮ್ ಇಲ್ಲ, ಲಗೇಜ್.
ಹಾ ಹಾ
ಪಟ್ನೆ ದಂಡಿಗೆ ಹೋಗಿ ಚುರುಮುರಿ ಹಾರಿಸ್ಬೇಕೆ.
ನಮ್ಮ ಮುಖಾದಮ್ಮ 5ಕ್ಕೆ ಶುರು ಮಾಡಿ ಫೋನ್ ಮಾಡ್ಲಕ್ಕ ಬರ್ರಿ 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 ಅಂತ ಹೇಳಿ.
ನಮ್ಮ ನಮ್ಮ ಅಲ್ಲು ಅಣ್ಣನ ಕಡೆ ಚುರುಮುರಿನೇ ತರುಣ ತಾರಿಸ್ಲಕ್ಕ.
ಹೌದು ಹೌದು.
ಅದಕ್ಕೆ ಬರ್ರಿ, ಯಾವಾದರೆ ಒಂದು ವಿಷಯ ಕಮಿಟಿ ಅವ್ರು ಇಟ್ರಿ ಅಂದ್ರೆ ಅದರ ಮ್ಯಾಗ ಮಾತಾಡ್ಲಕ್ಕ ಬರ್ತದ.
ಹೌದು.
ಬರ್ರಿಪ್ಪ, ಕಮಿಟಿ ಅವ್ರು ಯಾರ್ರಿ?
ಬಾರೋಸು.
ಹಾ.
ಏಕ್ ನಂಬರ್.
ದಾನ ಧರ್ಮ.
ಧರ್ಮ. ಹೌದು.
ದಾನ ಮತ್ತು ಧರ್ಮ ಒಳ್ಳೆ ವಿಷಯದ. ದಾನವೂ ಬೇಕಾಗ್ಯದ ಮತ್ತು ಧರ್ಮನೂ ಬೇಕಾಗ್ಯದ.
ಹೌದು.
ಎರಡೂ ಬೇಕಾಗ್ಯದ. ನಮ್ಮ ಶಿರಾಡೋಣ ಗುರುಜಿ ಅವರು ಒಂದು ಪಾಲು ಹಿಡ್ಕೊಂಡು ಅವ್ರು ಮಾತಾಡ್ತಾರೆ.
ಹೌದು.
ಅದಕ್ಕೆ ಯಾವ ನನ್ನ ಆರ್ಯ ನಾಡದರ್ಸ ಗಂಗಿ ನಾಡದ ಗೌಡ ಮಾಯದ ಮಗ ಮಾಧುಲಿಂಗ.
ಆ ಚಂತನ.
ಮಾಡ್ಯಾರ.
ಯಾಕಂದ್ರ 6-7 ವರ್ಷ ನಾವಿದ್ದ. ಯಾರು? ಮಾಧುಲಿಂಗ 6-7 ವರ್ಷ ನಾವಿದ್ದ. ಅವನಿಗೆ ಗುಡ್ಡಕ್ಕೆ ತಂದು ಬಿಡಬೇಕಂತ ಹೇಳಿ ತಾಯಿ ತಂದಿಗೆ ಆಶೀರ್ವಾದ ಮಾಡದ ಸಿದ್ಧ.
ಹೌದು ಹೌದು.
ಮಾತು ಕೊಟ್ಟಿದ್ದ, 6 ವರ್ಷ 7 ವರ್ಷದೊಳಗೆ ನಿನ್ನ ಗುಡ್ಡಕ್ಕೆ ತಂದು ಒಪ್ಪಿಸ್ತೇವೆ ಅಂತ ಹೇಳಿ ಆಶೀರ್ವಾದ ಮಾಡಿದ.
ಹೌದು ಹೌದು.
ಅವಾಗ ಮಗನ ಚಲುವಿಕೆ ನೋಡಿ ಇವನಿಗೆ ಬಿಡುವುದೇ ಮರ್ತರು ಗುಡ್ಡಕ್ಕೆ ಒಯ್ದು.
ಹಾ ಹಾ.
ಅವಾಗ ನನ್ನ ತ್ರಿಕಾಲ ಜ್ಞಾನಿ ಅಮಸಿದ್ದ ನಾಗರ ಮಡುವಿನೊಳಗೆ ಅವನಿಗೆ ಮಾಧುಲಿಂಗಗೆ ಮಾಯಿ ಮಾಡ್ದ.
ಹೌದು ಹೌದು ಹೌದು.
7 ವರ್ಷಕ್ಕೆ ತಂದು ಯಾವ ರೀತಿಯಿಂದ ಗುಡ್ಡಕ್ಕೆ ಮುಟ್ಟಿಸ್ತಾರ ಅನ್ನೋದು ಒಂದು 4 ನುಡಿ ಚಾಲ ಹಾಡಿ ಸಕಲಾವಧಿಗೆ ಪಾಳಿ ಹೋಗ್ತದೆ.
ಹೇಳಿ ಹೇಳಿ
ತಾವೆಲ್ಲ ಭಕ್ತಿಯಿಂದ ಕೇಳ್ಬೇಕಂತ ಹೇಳಿ ಮತ್ತೊಮ್ಮೆ ಏನಂತ.
ಹೇಳ್ರಿ.